ನಮಸ್ಕಾರ ವೀಕ್ಷಕರೇ, Swarna Kitchenಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಿಹಿಯಾದ ಹಾಗೆ ಮಧುರವಾದ ಒಂದು ಕಾಯಿ ವಡೆ ಹೇಗೆ ಮಾಡೋದು ಅಂತ ಹೇಳಿ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ ಕೂಡ ಪ್ರೆಸ್ ಮಾಡಿ. ನಾನಿವತ್ತು ಸಿಹಿಯಾದ ಕಾಯಿ ವಡೆಗೆ ಉಪಯೋಗಿಸ್ತಿರೋವಂಥ ಇಂಗ್ರೀಡಿಯೆಂಟ್ಸು ಒಂದು ಬಟ್ಲು ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಬೆಲ್ಲ, ಹಾಗೆ ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪ ಕರಿ ಎಳ್ಳು ಮತ್ತು ಒಂದೆರಡು ಏಲಕ್ಕಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಒಂದು ಮಿಕ್ಸಿ ಜಾರ್ಗೆ ನಾವೇನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಲ್ಲ, ಇದನ್ನು ನಾವು ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಬೋದು. ನಾನು ಇವಾಗ ಇದರಲ್ಲಿ ಒಂದು ಒಂದು ಐದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಇದಕ್ಕೆ ನಮಗೆ ಸಿಹಿ ಎಷ್ಟು ಬೇಕು, ಪ್ರಮಾಣ ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳೋಣ. ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಾಯಿ ತುರಿ ಕೂಡ ಅಷ್ಟೇ, ನಾನು ಇದರಲ್ಲಿ ಎಷ್ಟು ತೊಗೊಳ್ತಿದ್ದೀನಿ ಅಂದರೆ ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಇಟ್ಟಿದ್ದೀನಿ, ಒಂದು ಮೂರು ಸ್ಪೂನ್ ಆಗೋಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಎರಡು ಏಲಕ್ಕಿ ಬೀಜ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ನೀರೇನು ಹಾಕೋದು ಬೇಡ, ಹಾಗೆ ನಾವು ಡ್ರೈ ಆಗಿ ಮಿಕ್ಸಿ ಮಾಡ್ಕೊಂಡು ಬಿಡೋಣ. ಮಿಕ್ಸಿ ಮಾಡಿ ರೆಡಿಯಾಗಿದೆ ಹಿಟ್ಟು. ನೋಡಿ, ಈ ರೀತಿಯಾಗಿದೆ. ನಾನು ನೀರೇನು ಹಾಕಿಲ್ಲ. ಆ ಕಾಯಿ ಮತ್ತು ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಈ ಥರ ಉಂಡೆ ಕಟ್ಟೋ ರೀತಿಯಲ್ಲಿ ಹಿಟ್ಟು ರೆಡಿಯಾಗಿದೆ. ನೋಡಿ, ಈ ಥರ ಬರ್ತಾಯಿದೆ. ಇವಾಗ ನಾವು ಇದನ್ನು ಎಷ್ಟು ಬೇಕೋ ಅಷ್ಟನ್ನು ಕಲಸಿಟ್ಕೊಳ್ಳೋಣ. ನಾನು ಇಷ್ಟು ಕೂಡ ಮಾಡಲ್ಲ, ಎಷ್ಟು ಬೇಕೋ ಅಷ್ಟು ಮಾಡ್ತೀನಿ ಇದನ್ನು. ಯಾಕಂದರೆ ಈ ರೀತಿ ಡ್ರೈ ಮಾಡಿಟ್ಕೊಂಡ್ರೆ ಒಂದು ವಾರದ ತನಕ ನಾವು ಫ್ರಿಜ್ಜಲ್ಲಿ ಈ ಹಿಟ್ಟನ್ನು ಎತ್ತಿಟ್ಕೊಂಡ್ಬಿಟ್ರೆ ಮಾಡ್ಕೊಳ್ಬೋದು, ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಸಂಜೆ ಹೊತ್ತಿಗೆ, ಮಕ್ಕಳು ಸ್ಕೂಲಿಂದ ಬರೋ ಟೈಮ್ಗೆ ಎಲ್ಲ ರೆಡಿ ಮಾಡಿಟ್ಕೊಳ್ಬೋದು. ಇದಕ್ಕೆ ಈ ಎಳ್ಳು ತೊಗೊಂಡಿದ್ದೀನಲ್ಲ, ಕರಿ ಎಳ್ಳು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದು ಗಸಗಸೆ, ಗಸಗಸೆ ಹಾಕಬೇಕು ಅಂತ ಏನೂ ಇಲ್ಲ ಇದಕ್ಕೆ. ನಮ್ಮಲ್ಲಿ ಮನೆಯಲ್ಲಿ ಇದ್ದರೆ ಮಾತ್ರ ಹಾಕಬೇಕು, ಒಂದು ಕಾಲು ಟೀ ಸ್ಪೂನು. ಅದಕ್ಕಾಗಿ ಮತ್ತೆ ರೆಡಿ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಹಾಗೆ ಇದಕ್ಕೆ ಒಂದು ಸ್ಪೂನು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಸಿಹಿ ಪದಾರ್ಥ ಆದ್ದರಿಂದ ತುಪ್ಪ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಸ್ಮೂತ್ ಕೂಡ ಬರುತ್ತೆ. ಇವಾಗ ಇದನ್ನು ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಳ್ಳೋಣ. ಬೇಕೋ ಅಷ್ಟು, ಜಾಸ್ತಿ ಹಾಕಿದ್ರೆ ತುಂಬ ನೀರಾದರೆ ಚೆನ್ನಾಗಿರಲ್ಲ, ನಮಗೆ ಅದು ಕರಿಯೋದಕ್ಕೆ ತಟ್ಟಕ್ಕೆ ಬರೋದಿಲ್ಲ. ಅದಕ್ಕೆ ಕೈಯಲ್ಲೇ ಕ್ಲೀನಾಗಿ ಕಲಸಿಟ್ಕೊಳ್ತಾ ಇದ್ದೀನಿ. ನೋಡಿ, ಕಲಸಿ ರೆಡಿ ಇದೆ. ನಾನು ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ನೀರು ಹಾಕಿದಿರೋ ಹಾಕಿರೋದು, ನೀರು ತುಂಬ ಹಾಕ್ಕೊಂಡಿಲ್ಲ, ಕರೆಕ್ಟಾಗಿ ಬಂದಿದೆ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ, ಹಾಗೆ ಮುಚ್ಚಿಟ್ಬಿಡೋಣ. ಇದು ನೆಂದಿದೆ ಇವಾಗ ನೋಡಿ, ಸಾಫ್ಟಾಗಿದೆ ಹಿಟ್ಟು, ಸಾಫ್ಟಾಗಿದೆ. ಇವಾಗ ಇದನ್ನು ನಾವು ಕರಿಯೋದಕ್ಕೆ ರೆಡಿ ಮಾಡಿಟ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಕೈಗೆ ಅಂಟೋದಿಲ್ಲ ಅಂಟೋದಿಲ್ಲ ಬೇಕು ಅಂದರೆ ಒಂಚೂರು ಕೈಗೆ ಒಂಚೂರು ತುಪ್ಪನೋ ಎಣ್ಣೆನೋ ಏನಾದರೂ ಹೀಗೆ ಹಚ್ಕೊಂಡ್ಬಿಟ್ಟು ನೀಟಾಗಿ ಈ ಥರ ಉಂಡೆ ಮಾಡಿ ಸ್ವಲ್ಪ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಳ್ಳಿ ಸಾಕು. ಮತ್ತೇನು ಅದನ್ನು ಲಟ್ಸೋದಾಗಲಿ ಆ ಥರ ಏನು ಬೇಡ. ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ಳೋಣ. ನಮಗೆ ಎಷ್ಟು ಸೈಜ್ ಬೇಕು ಆ ಥರ ಮಾಡಿಟ್ಕೊಳ್ಳೋಣ. ತುಂಬ ತೆಳ್ಳಗೂ ಬೇಡ, ತುಂಬ ದಪ್ಪ ಕೂಡ ಬೇಡ. ನೋಡಿ, ಅಷ್ಟೇ. ಅಂಗೈಯಲ್ಲಿ ಹೀಗೆ ಪ್ರೆಸ್ ಮಾಡಿದ್ರೆ ಆಯಿತು. ಅಂಚೆಲ್ಲ ಹೀಗೆ ಬಿಟ್ಕೊಳ್ದಿದ್ದ ಥರ ಸರಿ ಮಾಡ್ಕೊಂಡ್ಬಿಡೋಣ. ಈ ರೀತಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಹಾಕ್ಕೊಳ್ಳೋಣ. ಎಣ್ಣೆ ಆಲ್ರೆಡಿ ಬಿಸಿಯಾಗಿದೆ. ತುಂಬ ಬಿಸಿ ಆಗೋದು ಬೇಡ, ಸ್ವಲ್ಪ ಮೀಡಿಯಮ್ ಟೆಂಪ್ರೇಚರ್ ಇದ್ದರೆ ಸಾಕು. ಇವಾಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಕರಿಯೋಣ. ಸ್ವಲ್ಪ ಮಾಡಿದ್ದೀನಿ, ಸ್ವಲ್ಪ ಎಣ್ಣೆ ಕೂಡ ನಾನು ಸ್ವಲ್ಪ ಕಮ್ಮಿನೇ ಇಟ್ಟಿದ್ದೀನಿ. ಇದು ತಕ್ಷಣ ನಾವು ಏನು ಅಲ್ಲಿ ಹಾಕಿ ಸೌಟೇನು ಹಾಕೋದು ಬೇಡ, ಯಾಕಂದರೆ ಅದು ಮೇಲೆ ಬರಲಿ, ನಂತರದಲ್ಲಿ ಹಾಕೋಣ, ತಿರುಗಿಸಿ ಹಾಕೋಣ. ಇವಾಗ ಇದನ್ನು ಸ್ವಲ್ಪ ತಿರುಗಿಸ್ಕೊಳ್ಳೋಣ. ನೋಡಿ, ಒಂದು ಕಡೆ ಬಣ್ಣ ಈ ಥರ ಬಂದಿದೆ. ಇವಾಗ ಇನ್ನೊಂದು ಕಡೆಯೂ ಅದೇ ಥರ ಗೋಲ್ಡನ್ ಬ್ರೌನ್ ಬರೋ ಥರ ಕರಿಯೋಣ. ಫ್ಲೇಮ್ ತುಂಬ ಸಣ್ಣದಾಗೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಒಳಗಡೆ ಹಸಿ ಹಸಿಯಾಗಿ ಉಳ್ಕೋಬಾರ್ದಲ್ವ ಅದಕ್ಕೆ. ಯಾಕಂದರೆ ಸ್ವೀಟ್ ಆದ್ದರಿಂದ ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಬೇಗ ಕೆಂಪಾಗೋದು ಜಾಸ್ತಿ. ಅದಕ್ಕೆ ನಾನು ಸಣ್ಣ ಊರಿನಲ್ಲಿ ಕರೆದಿಟ್ಕೊಳ್ತಾ ಇದ್ದೀನಿ. ಇದು ಆಗಿದೆ, ಇವಾಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಕೂಡ ಇರಬೇಕು ನೋಡಿ. ಇವಾಗ ಇನ್ನು ಉಳಿದಿರೋದು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದು ಕೂಡ ಬೇಯಲಿ. ನೋಡಿ, ಬಿಸಿ ಬಿಸಿಯಾದ ಮಧುರವಾಗಿರುವಂಥ ಒಂದು ಸ್ವೀಟ್ ಕಾಯಿ ವಡೆ ರೆಡಿಯಾಗಿದೆ. ನಾನು ಇದು ಹಿಟ್ಟು ನೋಡಿ ಈ ರೀತಿಯಾಗಿ ಎಕ್ಸ್ಟ್ರಾ ಉಳಿದಿರೋದನ್ನು ನಾನು ಹೀಗೆ ಡಬ್ಬಿನಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಬಾಕ್ಸ್ ಕ್ಲೋಸ್ ಮಾಡಿಕೊಂಡು ಫ್ರಿಡ್ಜಲ್ಲಿ ಮಾತ್ರ ತೆಗೆದಿಟ್ಕೊಳ್ಬೇಕು. ಇದನ್ನು ಕಾಯಿ ಹಾಕಿರೋದ್ರಿಂದ ಹೊರಗಡೆ ಇಟ್ಟರೆ ಹಾಳಾಗ್ಬಿಡುತ್ತೆ. ಇದನ್ನು ಹಾಗೆ ಇಟ್ಕೊಂಡ್ರೆ ನಾವು ಒಂದು ವಾರ ಬೇಕಾದರೂ ಇಟ್ಬಿಟ್ಟು ಮಾಡ್ಬೋದು, ಯಾವಾಗ ಬೇಕೋ ಅವಾಗ ಮಾಡಿಟ್ಕೊಳ್ಬೋದು. ಈ ರೀತಿ ಡ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸಾಫ್ಟಾಗಿ ಕೂಡ ಬಂದಿದೆ, ಬಿಸಿ ಇದೆ. ನೋಡಿದ್ರಲ್ಲ, ಕಾಯಿ ವಡೆ ಮಾಡೋದು ತುಂಬ ಎಷ್ಟು Easy ಇದೆ ಅಂತ ಹೇಳಿ. ನೋಡಿ, ಒಂದು ಏನು ಮೃದುವಾಗಿದೆ ನೋಡಿ, ಮುರಿದ ತಕ್ಷಣ ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡಿದ್ರಲ್ಲ, ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡೋದಾದರೆ ಇದೇ ಮೆಥಡಲ್ಲಿ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಇಷ್ಟೋ ತನಕ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.